ಇನ್ನು darshan ಗ್ಯಾಂಗ್ನಿಂದ ರೇಣುಕಾ ಸ್ವಾಮಿಯ ಭೀಕರ ಹತ್ಯೆಗೆ ಸಂಬಂಧಪಟ್ಟ ಹಾಗೆ ಇವತ್ತು ಮೈಸೂರಿನಲ್ಲಿ ಮಹಜರು ನಡೆಯುತ್ತೆ. darshan ಕರ್ಕೊಂಡು ಹೋಗಿ ಮಹಜರು ಪ್ರಕ್ರಿಯೆ ನಡೆಸಲಿದ್ದಾರೆ ಪೊಲೀಸರು. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಚಿತ್ರದುರ್ಗದಲ್ಲಿ ಮಹಜರು ನಡೀತು, ಬೆಂಗಳೂರಿನಲ್ಲಿ ನಡೀತು, ಮೈಸೂರಿನಲ್ಲಿ ಮಹಜರಾಗೋದು ಬಾಕಿ ಇತ್ತು. ಇವತ್ತು ಮೈಸೂರಿನಲ್ಲಿ ಮಹಜರು ನಡೆಯುತ್ತೆ. ರೇಣುಕಾ ಸ್ವಾಮಿ ಮರ್ಡರ್ ಬಳಿಕ darshan ಮೈಸೂರಿಗೆ ಹೋಗಿದ್ರು. darshan ಸೇರಿದಂತೆ ಉಳಿದ ಆರೋಪಿಗಳನ್ನು ಕೂಡ ಕರ್ಕೊಂಡು ಹೋಗಿ ಅಲ್ಲಿ ತಲಾಶ್ ನಡೆಸಲಿದ್ದಾರೆ ಪೊಲೀಸರು. ಶೆಡ್ನಲ್ಲಿ ಮರ್ಡರ್ ಮಾಡಿ ಸುಮ್ನಳ್ಳಿ ಬಳಿ ಹೆಣ ಎಸ್ತಿದ್ರು. ಕೊಲೆ ನಂತರ ಮೈಸೂರಿನ ಖಾಸಗಿ ಹೋಟೆಲ್ನಲ್ಲಿ darshan ಉಳ್ಕೊಂಡಿದ್ರು. ಖಾಸಗಿ ಹೋಟೆಲ್ನಲ್ಲಿ ಜಿಮ್ ಮಾಡೋವಾಗ್ಲೇ darshan arrest ಆಗಿದ್ದು. ರೇಣುಕಾ ಸ್ವಾಮಿ ಕೊಲೆ ಬಳಿಕ ಫಾರ್ಮ್ ಹೌಸ್ಗೂ ತೆರಳಿದ್ರು ನಟ. ಹಾಗಾಗಿ ಮೈಸೂರಿನಲ್ಲಿ ಫಾರ್ಮ್ ಹೌಸ್ ಮತ್ತು ಹೋಟೆಲ್, darshan ತಂಗಿದ್ದಂತಹ ಖಾಸಗಿ ಹೋಟೆಲ್ ಏನಿದೆ ಎರಡೂ ಕಡೆಯೂ ಸ್ಥಳ ಮಹಜರು ನಡೆಸಲಿದ್ದಾರೆ ಪೊಲೀಸರು. ಅಲ್ಲೂ ಕೂಡ ಪ್ರಮುಖವಾದಂತಹ ಸಾಕ್ಷಿಗಳು ಸಿಗೋ ಸಾಧ್ಯತೆ ಇದೆ.
darshan ಇದ್ದಂತಹ ಹೋಟೆಲ್ ರೂಮ್ ಏನಿದೆ ಆ ರೂಮ್ ಅನ್ನ ಸೀಸ್ ಮಾಡಿದ್ದಾರೆ ಪೊಲೀಸರು. ಎರಡೂ ಕಡೆ ಸ್ಥಳ ಮಹಜರ್ ಮಾಡೋದ್ರಿಂದ ಹಾಗಿದ್ರೆ ಮತ್ತಷ್ಟು ಸಾಕ್ಷ್ಯ ಸಿಗುತ್ತಾ? ಈಗಾಗಲೇ ಹಲವು ಸಾಕ್ಷ್ಯಗಳನ್ನ ಪೊಲೀಸರು ಕಲೆ ಹಾಕಿದ್ದಾರೆ. ಎಲ್ಲಿ ಹಲ್ಲೆ ನಡೀತೋ, ಹತ್ಯೆಯಾಯ್ತೋ, ನಂತರ ಹೆಣವನ್ನ ಬೆಸಾಡಲಾಯ್ತೋ ಅದೆಲ್ಲ ಕಡೆಗಳಲ್ಲೂ ಕೂಡ ಈಗಾಗಲೇ ಸ್ಥಳ ಮಹಜರ್ ನಡೆದಿದೆ. ಜೊತೆಗೆ ಕಿಡ್ನಾಪ್ ಮಾಡಿದಂತಹ ಜಾಗ ಏನಿದೆ ಚಿತ್ರದುರ್ಗ, ಅಲ್ಲೂ ಮಹಜರ್ ಕಾರ್ಯ ನಡೆದಿದೆ. ಆದ್ರೆ ಈ ಹತ್ಯೆಯಾದ ಮೇಲೆ darshan ಏನು ಮೈಸೂರಿಗೆ ತೆರಳಿರ್ತಾರೆ, ಅಲ್ಲೇನ್ ನಡೀತು, ಅಲ್ಲಿ ಎಲ್ಲಿದ್ರು, ಅಲ್ಲಿ ಏನೇನ್ ಸಾಕ್ಷಿಗಳಿವೆ, ಎಲ್ಲಿಂದ ಅವರನ್ನ ಅರೆಸ್ಟ್ ಮಾಡ್ಕೊಂಡು ಬಂದ್ರು, ಜಿಮ್ ಏನಿದೆ ಹೋಟೆಲ್ನ ಜಿಮ್, ಅಲ್ಲಿಂದ ಅರೆಸ್ಟ್ ಮಾಡ್ಕೊಂಡು ಬರ್ತಾರೆ. ಹಾಗಾಗಿ ಮೈಸೂರಲ್ಲಿ ಮಹಜರ್ ಕಾರ್ಯ ಪೆಂಡಿಂಗ್ ಇತ್ತು. ಈಗ ಆ ಸ್ಥಳ ಮಹಜರ್ ಕಾರ್ಯವನ್ನ ಇವತ್ತು ನಡೆಸ್ತಾರೆ ಪೊಲೀಸರು. ಈಗಾಗಲೇ ಕೊಲೆ ಆರೋಪಿ darshan ಮತ್ತು ಪವಿತ್ರ ಗೌಡ ಸೇರಿದಂತೆ 17 ಮಂದಿ ಬಂಧನಕ್ಕೊಳಗಾಗಿ ವಿಚಾರಣೆಯನ್ನ ಎದುರಿಸ್ತಾ ಇದ್ದಾರೆ. ಈಗಾಗಲೇ ಹಲವು ಆರೋಪಿಗಳನ್ನ ಕರ್ಕೊಂಡು ಹೋಗಿ ಸ್ಥಳ ಮಹಜರ್ ಕಾರ್ಯಗಳನ್ನ ನಡೆಸಿದ್ದಾಗಿದೆ. ಈಗ ಹತ್ಯೆಯಾದ ಮೇಲೇನು ಮೈಸೂರಿಗೆ ತೆರಳಿದ್ರು darshan, ತಮ್ಮ ಫಾರ್ಮ್ ಹೌಸ್ನಲ್ಲಿದ್ರು, ನಂತರ ಹೋಟೆಲ್ನಲ್ಲಿದ್ದು, ಅಲ್ಲೆಲ್ಲ ಕಡೆಗಳಲ್ಲಿ ಸ್ಥಳ ಮಹಜರ್ ಕಾರ್ಯ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚೇತನ್ ಸಂಪರ್ಕದಲ್ಲಿದ್ದಾರೆ. ಚೇತನ್, ಇವತ್ತು ಬಹಳ ಪ್ರಮುಖವಾದಂತಹ ಮಹಜರು ಮೈಸೂರಿನಲ್ಲಿ ನಡೆಯೋದು. ಯಾಕಂದ್ರೆ darshan ಈ ಹತ್ಯೆ ಆದ ನಂತರ ಮೈಸೂರಿಗೆ ಹೋಗಿದ್ರು, ಅಲ್ಲಿಂದಲೇ ಅವರನ್ನ ಅರೆಸ್ಟ್ ಕೂಡ ಮಾಡಿರೋದು. ಅದಲ್ಲದೆ ಮೈಸೂರಿನ ಆ ಫಾರ್ಮ್ ಹೌಸ್, ಸೊ ಇವೆಲ್ಲ ಕಡೆ ಈಗ ಮಹಜರು ನಡೆಯುತ್ತೆ. ಬಹಳ ಪ್ರಬಲವಾದ ಸಾಕ್ಷಿಗಳು ಸಿಗೋ ಸಾಧ್ಯತೆ ಇದೆ. ಹಾಗಾದ್ರೆ
ಎಕ್ಸಾಕ್ಟ್ಲಿ ಶ್ವೇತಾ, ಇವಾಗ ಆಲ್ರೆಡಿ ಪೊಲೀಸರು ಇಲ್ಲಿಂದ ಮೈಸೂರಿಗೆ darshan ಕರ್ಕೊಂಡು ಹೋಗೋಕೆ ಎಲ್ಲಾ ರೀತಿಯಾದಂತಹ ಒಂದು ಸಿದ್ಧತೆಗಳನ್ನ ಮಾಡ್ಕೊಂಡಿರುವಂತದ್ದು. ಪ್ರಮುಖವಾಗಿ ಆ ಒಂದು ಜಿಮ್ಮು ಮತ್ತೆ ಹೋಟೆಲ್ ಮತ್ತೆ darshan ಗೆ ಸೇರಿದಂತ ಫಾರ್ಮ್ ಹೌಸ್ ಏನಿದೆ ಎಲ್ಲಾ ಕಡೆನೂ ಕೂಡ ಮಹಾಜರು ಮಾಡೋದಕ್ಕೆ ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂಡಿರುವಂತದ್ದು. ಯಾಕಂದ್ರೆ ಗುರುವಾರ ಪೊಲೀಸ್ ಕಸ್ಟಡಿ ಅಂತ್ಯ ಆಗುತ್ತೆ. ಆಲ್ಮೋಸ್ಟ್ ಶೆಡ್ ಇರ್ಬೋದು, ಪವಿತ್ರ ಗೌಡ ಮನೆ ಇರ್ಬೋದು, ಸೋನಿ ಗ್ರೂಪ್ ರೆಸ್ಟೋರೆಂಟ್, ಹೀಗೆ ಎಲ್ಲಾ ಕಡೆನೂ ಕೂಡ ಬೆಂಗಳೂರಲ್ಲಿ ಸುಮ್ಮನಹಳ್ಳಿ ಸೇರಿದಂತೆ ಎಲ್ಲಾ ಕಡೆನೂ ಕೂಡ ಮಹಾಜರು ಪ್ರಕ್ರಿಯೆ ಮುಕ್ತಾಯವಾಗಿದೆ. ಇನ್ನು ಉಳಿದಿರೋದು ಮೈಸೂರಿಗೆ ಹೋಗ್ಬೇಕು. ಮೈಸೂರಲ್ಲಿ ಏನು ಆ ಒಂದು ಜಿಮ್, ಗೋಲ್ಡ್ ಜಿಮ್ ಮತ್ತೆ ಯೂನಿಯನ್ ಹೋಟೆಲ್ ಅಂತ ಏನಿದೆ ಆ ಹೋಟೆಲ್ ಮತ್ತೆ ಅಲ್ಲಿ ಫಾರ್ಮ್ ಹೌಸ್ ಇಷ್ಟನ್ನು ಕೂಡ ಇವತ್ತು ಮಹಜರನ್ನ ಮಾಡ್ತಾರೆ. ಹೀಗಾಗಿ ಎಲ್ಲ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಇನ್ನಿನ ಕೆಲವೇ ಕ್ಷಣಗಳಲ್ಲಿ ನಟ darshan ಸೇರಿದಂತೆ ಇನ್ನೂ ಕೆಲ ಆರೋಪಿಗಳನ್ನ ಅಲ್ಲಿಗೆ ಕರೆದುಕೊಂಡು ಹೋಗೋದಕ್ಕೆ ಪೊಲೀಸರು ಸಿದ್ಧತೆಯನ್ನ ಮಾಡ್ಕೊಂಡಿರುವಂತದ್ದು. ಆ ಎಲ್ಲ ಅಂಗಗಳಲ್ಲೂ ಕೂಡ ಇದು ಇನ್ವೆಸ್ಟಿಗೇಷನ್ ಆಗಬೇಕು. ಇದೊಂದು ಮಹಜರು ಪ್ರಕ್ರಿಯೆ ಬ್ಯಾಲೆನ್ಸ್ ಇರುವಂತದ್ದು ಚಿತ್ರದುರ್ಗದಲ್ಲೂ ಆಗಿದೆ, ಪಟ್ಟಣಗೆರೆ ಶೆಡ್ಡಲ್ಲೂ ಆಗಿದೆ, ತಿಮ್ಮನಹಳ್ಳಿ ಬ್ರಿಡ್ಜಲ್ಲೂ ಆಗಿದೆ, Pavithra Gowda ಮನೆ, ಸೋನಿ Groups ಮತ್ತೆ ವಿಜಯಲಕ್ಷ್ಮಿ ಮನೆ ಎಲ್ಲ ಕಡೆನೂ ಆಗಿದೆ.
Okay okay.
ಇದೊಂದು ಬ್ಯಾಲೆನ್ಸ್ ಇದೆ. ಹಾಗಾಗಿ ಇವತ್ತು ಓಡ್ತಾರೆ, ಇಲ್ಲಿನ ಕೆಲವೇ ಕ್ಷಣಗಳಲ್ಲಿ ಓಡುವಂತಹ ಚಾನ್ಸಸ್ ಇರುವಂತದ್ದು Shweta.
Okay, yes, thank you so much Chetan ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.